ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಾಮ್ರಾಟ್ ಹಾಗೂ ಚೇತನ್ ಇಬ್ಬರೂ ಸಹ ಈಶಾಳ ಮದುವೆ ನಡೆಯುತ್ತಿರುವಲ್ಲಿಗೆ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಬಂದಿದ್ದರು. 10:30ಗೆ ಇದ್ದ ಮದುವೆಗೆ 10 ಗಂಟೆಗೆ ಸಂಜನಾ ಹೇಳಿದ್ದ ಕಲ್ಯಾಣ ಮಂಟಪಕ್ಕೆ ಬಂದು ತಲುಪಿದರು. ಇನ್ನೇನು ಮೆಟ್ಟಿಲುಗಳನ್ನು ಹತ್ತಿ ಮೇಲೆ ಹೋಗಬೇಕು, ಅಷ್ಟರಲ್ಲೇ ಗಟ್ಟಿಮೇಳ ಗಟ್ಟಿಮೇಳ ಎನ್ನುವ ಪುರೋಹಿತರ ಧ್ವನಿಯ ಜೊತೆಗೆ ಓಲಗದ ಸದ್ದು ಕೇಳಿಸುತ್ತಿದ್ದ ಹಾಗೆ ಮೆಟ್ಟಿಲುಗಳನ್ನು ಹತ್ತುತ್ತಿದ್ದ ಚೇತನ್ನ ಕಾಲುಗಳು ಅಲ್ಲೇ ನಿಂತುಕೊಂಡವು. ಅವನಿಗೆ ಅದಾಗಲೇ ಎದೆಯಲ್ಲಿ ನಡುಕ ಶುರುವಾಯಿತು. ಅವನು ನಿಂತಿದ್ದನ್ನು ನೋಡಿ ಅವನ ಕೈ ಹಿಡಿದುಕೊಂಡು ಬೇಗ ಬೇಗ ಕಲ್ಯಾಣ ಮಂಟಪದ ಬಾಗಿಲಿಗೆ ಕರೆದುಕೊಂಡು ಬಂದಿದ್ದ ಸಾಮ್ರಾಟ್. ಆದರೆ ಅಷ್ಟರಲ್ಲಿ ಅದಾಗಲೇ ಸಮಯ ಮೀರಿ ಹೋಗಿತ್ತು. ಈಶು, ಒಮ್ಮೆ ನಿನ್ನನ್ನು ನೋಡಬೇಕು ಎನ್ನುವ ಆಸೆಯಾಗುತ್ತಿದೆ, ಪ್ಲೀಸ್ ನಾವಿಬ್ಬರು ಭೇಟಿಯಾಗೋಣ ಎಂದು ಫೋನ್ ಮಾಡಿದಾಗಲೆಲ್ಲ ಅವಳ ಬಳಿ ಕೇಳುತ್ತಿದ್ದ ಚೇತನ್ಗೆ ಇಂದು ಮದುವೆ ಹೆಣ್ಣಿನ ಅಲಂಕಾರದಲ್ಲಿ ದಂತದ ಗೊಂಬೆಯ ಹಾಗೆ ಕಾಣುತ್ತಿದ್ದ ಈಶಾಳನ್ನು ನೋಡಿ ಕಣ್ಣು ತುಂಬಿಕೊಳ್ಳುವ ಅವಕಾಶ ಸಿಕ್ಕಿತ್ತು. ಆದರೇನು ಪ್ರಯೋಜನ, ಅದಾಗಲೇ ಸಮಯ ಮೀರಿ ಹೋಗಿತ್ತಲ್ಲ. ಅವಳ ಪಕ್ಕ ಕುಳಿತು ಅವಳಿಗೆ ಮೂರುಗಂಟು ಹಾಕಬೇಕು ಎಂದು ಕನಸು ಕಾಣುತ್ತಿದ್ದ ಚೇತನ್ಗೆ ಅವಳು ಬೇರೆ ಯಾರದ್ದೋ ಪಕ್ಕ ಕುಳಿತಿರುವುದನ್ನು ಸಹಿಸಲು ಆಗುತ್ತಿರಲಿಲ್ಲ. ನೀನು ನನ್ನವಳು, ನೀನು ನನ್ನ ಪ್ರೀತಿ, ನೀನು ನನಗೆ ಮಾತ್ರ ಸೇರಿದವಳು ಎಂದು ಜೋರಾಗಿ ಕಿರುಚಿ ಹೇಳಬೇಕು ಎನಿಸುತ್ತಿತ್ತು ಅವನಿಗೆ. ಆದರೆ ಈಗಾಗಲೇ ಬೇರೊಬ್ಬನ ಹೆಸರಿನ ಮಂಗಳಸೂತ್ರ ಅವಳ ಎದೆಯ ಮೇಲೆ ರಾರಾಜಿಸುತ್ತಿರುವುದನ್ನು ನೋಡಿ ಅವನಿಗೆ ಹಾಗೆ ಹೇಳಲು ಸಾಧ್ಯವಾಗುತ್ತಿರಲಿಲ್ಲ. ಒಂದು ವೇಳೆ ಈಗಾಗಲೇ ನನಗೆ ಮದುವೆ ಆಗಿದ್ದರೆ ನನ್ನ ಗಂಡನ ಹತ್ತಿರ ಬಂದು ನಾನು ನಿಮ್ಮ ಹೆಂಡತಿಯನ್ನು ಪ್ರೀತಿ ಮಾಡುತ್ತಿದ್ದೀನಿ, ನನ್ನದು ಪರಿಶುದ್ಧವಾದ ಪ್ರೀತಿ, ನನಗೆ ನಿಮ್ಮ ಹೆಂಡತಿಯನ್ನು ಬಿಟ್ಟುಕೊಡಿ ಅಂತ ಕೇಳುತ್ತೀಯಾ ಚೇತನ್ ಎಂದು ನಿನ್ನೆ ಅವಳಾಡಿದ ಮಾತು ನೆನಪಾಗುತ್ತಿದ್ದ ಹಾಗೆ ಕಾಲಿನಲ್ಲಿ ಶಕ್ತಿಯೇ ಇಲ್ಲವೇನೋ ಎನ್ನುವ ಹಾಗೆ ಮಂಡಿಕಾಲಿನಲ್ಲಿ ಕುಸಿದು ಕುಳಿತನು ಚೇತನ್. ಈಗ ಅವನ ಮನಸ್ಥಿತಿ ಹೇಗೆ ಇರಬಹುದು ಎನ್ನುವ ಅಂದಾಜು ಸಾಮ್ರಾಟ್ಗೆ ಇದ್ದಿದ್ದರಿಂದ ಏನು ಮಾಡಬೇಕು ಎನ್ನುವುದೇ ತೋಚದ ರೀತಿ ಮಂಟಪದ ಕಡೆಗೊಮ್ಮೆ ಚೇತನ್ ಕಡೆಗೊಮ್ಮೆ ನೋಡುತ್ತಾ ನಿಂತುಬಿಟ್ಟನು. ಇತ್ತ ಕಡೆ ಮನಸ್ಸಿನಲ್ಲಿ ಚೇತನ್ನನ್ನು ಇಟ್ಟುಕೊಂಡು ಮತ್ತೊಬ್ಬ ಕಟ್ಟುವ ಮೂರುಗಂಟಿಗೆ ಕೊರಳೊಡ್ಡಿದವಳ ಪರಿಸ್ಥಿತಿ ಚೇತನ್ ಪರಿಸ್ಥಿತಿಗಿಂತ ಭಿನ್ನವಾಗಿ ಏನೂ ಇರಲಿಲ್ಲ. ಕಣ್ಣಿನಲ್ಲಿ ಸುರಿಯುತ್ತಿದ್ದ ಧಾರಾಕಾರ ಕಣ್ಣೀರೇ ಹೇಳುತ್ತಿತ್ತು ಅವಳ ಕಣ್ಣೀರಿಗೆ ಕಾರಣವನ್ನು. ಅಷ್ಟರಲ್ಲಿ ಅಚಾನಕ್ಕಾಗಿ ತನ್ನ ಎದುರು ನೋಡಿದವಳಿಗೆ ಎದುರುಗಡೆ ಮಂಡಿಗಾಲಿನಲ್ಲಿ ಕುಳಿತು ತನ್ನನ್ನೇ ದೀನವಾಗಿ ನೋಡುತ್ತಿದ್ದ ಚೇತನ್ ಕಾಣುತ್ತಿದ್ದ ಹಾಗೆ ಅವಳಿಗೆ ಶಾಕ್ನ ಜೊತೆಗೆ ಇವರು ಇಲ್ಲಿಗೆ ಬರಲು ಹೇಗೆ ಸಾಧ್ಯ, ಯಾರು ಹೇಳಿದ್ದು ನನ್ನ ಮದುವೆ ವಿಚಾರವನ್ನ ಎನ್ನುವ ಪ್ರಶ್ನೆಗಳು ಅವಳ ಮನಸ್ಸಿನಲ್ಲಿ ಮೂಡುತ್ತಿದ್ದ ಹಾಗೆ ಅವಳ ಗೆಳತಿ ಸಂಜನಾಳ ಮುಖ ನೆನಪಿಗೆ ಬಂದಿತು.
ಅವಳಿಗಾಗಿ ತನ್ನ ಸುತ್ತಲೂ ಕಣ್ಣು ಹಾಯಿಸಿದವಳಿಗೆ ಅವಳು ಎಲ್ಲೂ ಕಾಣಿಸದಿದ್ದಾಗ ಮತ್ತೆ ಚೇತನ್ ಕಡೆ ಮುಖ ಮಾಡಿದಳು. ಇತ್ತ ಕಡೆ ತಾವು ಬರೋ ಅಷ್ಟರಲ್ಲಿ ಈಶಾಳ ಮದುವೆ ಮುಗಿದು ಹೋಗಿದ್ದನ್ನು ನೋಡಿ ಸಾಮ್ರಾಟ್ನ ಕೋಪ ತಾರಕಕ್ಕೇರಿತು. ಕುಳಿತಿದ್ದ ಚೇತನ್ನ ತೋಳು ಹಿಡಿದು ಮೇಲೆ ನಿಲ್ಲಿಸಿದವನು, ಒಬ್ಬನನ್ನ ಪ್ರೀತಿ ಮಾಡಿ ಮತ್ತೊಬ್ಬನನ್ನ ಮದುವೆ ಆಗೋಕೆ ಪ್ರೀತಿ ಅಂದರೆ ಏನು ಅಂದುಕೊಂಡಿದ್ದಾಳೆ ಇವಳು? ಅಪ್ಪ ಅಮ್ಮನನ್ನು ಒಪ್ಪಿಸಿ ಮದುವೆ ಆಗೋ ಧೈರ್ಯ ಇಲ್ಲ ಅಂದ ಮೇಲೆ ಯಾಕೆ ಪ್ರೀತಿ ಮಾಡಿ ನಿಮ್ಮಂಥ ಹುಡುಗರ ಜೀವನದಲ್ಲಿ ಆಟ ಆಡಬೇಕು? ಈಗ ಪ್ರೀತಿ ಮಾಡಿದ ನಿನ್ನ ಜೀವನವೂ ಹಾಳು, ಜೊತೆಗೆ ಮದುವೆ ಆಗಿರೋ ಹುಡುಗನ ಜೀವನ ಸಹ ಹಾಳು. ಇಲ್ಲ, ನಾನು ಇದನ್ನು ಮಾತ್ರ ಇಷ್ಟಕ್ಕೆ ಬಿಡಲ್ಲ. ಬಾ, ಅವಳ ಜೊತೆ ಇದಕ್ಕೆ ನ್ಯಾಯ ಕೇಳೋಣ. ಅಪ್ಪ ಅಮ್ಮ ಸಾಯುತ್ತಾರೆ ಅಂತ ಬೇರೆಯವನನ್ನು ಮದುವೆ ಆಗಲು ಒಪ್ಪಿಕೊಂಡಳಲ್ಲ, ಹಾಗಾದರೆ ಅವಳ ಪ್ರೀತಿ ಸಿಗಲಿಲ್ಲ ಅಂತ ನೀನೇನಾದರೂ ಹೆಚ್ಚು ಕಮ್ಮಿ ಮಾಡಿಕೊಂಡಿದ್ದರೆ ಆಗ ಏನು ಮಾಡಬೇಕಿತ್ತು? ನಿನ್ನ ಸಾವಿಗೆ ಯಾರು ಜವಾಬ್ದಾರಿ ಆಗಿರುತ್ತಿದ್ದರು ಎಂದು ಹೇಳುತ್ತಿದ್ದ ಸಾಮ್ರಾಟ್ ಮಾತುಗಳೇ ಹೇಳುತ್ತಿತ್ತು ಈಶಾಳ ಈ ನಿರ್ಧಾರ ಅವನಿಗೆ ಎಷ್ಟು ಕೋಪ ತರಿಸಿದೆ ಎನ್ನುವುದನ್ನು. ಚೇತನ್ಗೂ ಸಹ ಈಶಾಳ ಹತ್ತಿರ ಯಾಕೆ ಈ ನಿರ್ಧಾರ ಮಾಡಿದೆ ಎನ್ನುವ ಪ್ರಶ್ನೆ ಉತ್ತರ ಕೇಳಬೇಕು ಎಂದುಕೊಂಡು ಅವಳ ಹತ್ತಿರ ನಡೆಯೋಕೆ ಶುರು ಮಾಡಿದನು. ಅಕ್ಕಪಕ್ಕ ಕುಳಿತಿರುವ ಜನಗಳನ್ನೆಲ್ಲ ದಾಟಿ ಮಂಟಪದ ಕೆಳಗೆ ಇಬ್ಬರು ಬಂದು ನಿಂತುಕೊಂಡ ಕೂಡಲೇ ಅವರಿಬ್ಬರಿಗೂ ಕೈ ಮುಗಿದವಳು, ಪ್ಲೀಸ್ ಬರಬೇಡಿ, ಹೊರಟು ಹೋಗಿ ಇಲ್ಲಿಂದ ಎನ್ನುವಂತೆ ಕಣ್ಣೀರು ಹಾಕುತ್ತಲೇ ತಲೆಯನ್ನು ಅಡ್ಡಡ್ಡ ಆಡಿಸುತ್ತಾ ಬೇಡಿಕೊಳ್ಳುವಂತೆ ಮುಖ ಮಾಡಿದವಳನ್ನು ನೋಡಿ ಮುಂದೆ ಹೋಗದ ರೀತಿ ಅಲ್ಲೇ ನಿಂತುಕೊಂಡನು ಚೇತನ್. ಅವಳ ಅಸಹಾಯಕ ಪರಿಸ್ಥಿತಿ ಅವನಿಗೆ ಅರ್ಥವಾಗುತ್ತಿದ್ದರೂ ಅವನಿಗೆ ಅವಳನ್ನು ಮತ್ತೊಬ್ಬನಿಗೆ ಬಿಟ್ಟುಕೊಡಬೇಕು ಎನ್ನುವುದನ್ನು ಸಹಿಸಿಕೊಳ್ಳೋಕೆ ಆಗುತ್ತಿರಲಿಲ್ಲ. ಮತ್ತೊಂದು ಕಡೆ ಒಂದು ರೂಮಿನಲ್ಲಿ ಸಂಜನಾ ತುಂಬಾ ಹೊತ್ತಿನಿಂದ ಬಾಗಿಲು ಬಡಿಯುತ್ತಿದ್ದಳು. ಚೇತನ್ಗೆ ಕಾಲ್ ಮಾಡಿ ಬೇಗ ಬಂದು ಮದುವೆಯನ್ನು ನಿಲ್ಲಿಸಿ ಎಂದು ಹೇಳುವ ವೇಳೆಗೆ ಅಲ್ಲಿಗೆ ಬಂದಿದ್ದರು ಈಶಾಳ ಅಪ್ಪ. ಇಷ್ಟೆಲ್ಲ ಖರ್ಚು ಮಾಡಿ ಮದುವೆ ಆಗಲ್ಲ ಎಂದು ಕುಳಿತಿದ್ದ ಮಗಳನ್ನು ಹೇಗೋ ಕಷ್ಟಪಟ್ಟು ಒಪ್ಪಿಸಿ ಇಲ್ಲಿಯವರೆಗೂ ಕರೆದುಕೊಂಡು ಬಂದರೆ ಈಗ ಮದುವೆ ನಿಲ್ಲಿಸುವಂತೆ ಅದ್ಯಾರಿಗೋ ಕಾಲ್ ಮಾಡಿ ಹೇಳುತ್ತಿದ್ದ ಸಂಜನಾಳ ಮೇಲೆ ಕೋಪ ಬಂದಿತ್ತು. ಅದೇ ಕೋಪದಲ್ಲಿ ಅವಳಿಗೆ ಬೈದವರು ಅವಳ ಫೋನನ್ನು ಕಿತ್ತುಕೊಂಡು ಅವಳ ವಿರೋಧದ ನಡುವೆಯೂ ಅವಳನ್ನು ಆ ರೂಮಿನಲ್ಲಿ ಕೂಡಿ ಹಾಕಿ ಹೊರಗಡೆಯಿಂದ ಚಿಲಕ ಹಾಕಿಕೊಂಡು ಬಂದಿದ್ದರು. ಜೊತೆಗೆ ಅವನ್ಯಾರೋ ಬಂದು ಮದುವೆ ನಿಲ್ಲಿಸೋಕು ಮೊದಲೇ ತನ್ನ ಮಗಳ ಮದುವೆಯನ್ನು ಮಾಡಿ ಮುಗಿಸಬೇಕು ಎಂದು ನಿರ್ಧಾರ ಮಾಡಿದವರು ಪುರೋಹಿತರ ಬಳಿ ಮೊದಲು ತಾಳಿ ಕಟ್ಟಿಸಿ ನಂತರ ಮಿಕ್ಕ ಶಾಸ್ತ್ರಗಳನ್ನು ಮಾಡುವಂತೆ ಆದೇಶವಿಟ್ಟಿದ್ದರಿಂದ ಚೇತನ್ ಬರೋದಕ್ಕೂ ಮೊದಲೇ ಈಶಾಳ ಮದುವೆಯನ್ನು ಮಾಡಿ ಮುಗಿಸಿದ್ದರು.
ತುಂಬಾ ಹೊತ್ತಿನಿಂದ ಬಾಗಿಲು ಬಡಿಯುತ್ತಿದ್ದುದನ್ನು ನೋಡಿ ಯಾರೋ ಬಂದು ಸಂಜನಾ ಇದ್ದ ರೂಮ್ ಡೋರನ್ನು ಓಪನ್ ಮಾಡಿ ಹೋಗಿದ್ದರು. ಬಾಗಿಲು ತೆಗೆದುಕೊಂಡ ಕೂಡಲೇ ಮಂಟಪದ ಹತ್ತಿರ ಓಡೋಡಿ ಬಂದ ಸಂಜನಾಳಿಗೆ ಅದಾಗಲೇ ಮದುವೆ ಮುಗಿದು ಹೋಗಿರುವುದನ್ನು ನೋಡಿ ಆಘಾತವಾಗಿತ್ತು. ಕಣ್ಣಲ್ಲಿ ನೀರು ತುಂಬಿಕೊಂಡು ತನ್ನ ಗೆಳತಿ ಕಡೆಗೊಮ್ಮೆ ಹಾಗೆ ಚೇತನ್ ಕಡೆಗೊಮ್ಮೆ ನೋಡಿದವಳಿಗೆ ಈಗಿನ ಇಬ್ಬರ ಪರಿಸ್ಥಿತಿಯನ್ನು ನೆನೆದು ಕಣ್ಣೀರಾದಳು. ಅಳುವುದನ್ನು ಬಿಟ್ಟರೆ ಅವಳಿಗೆ ಮತ್ತೇನನ್ನು ತಾನೇ ಮಾಡಲು ಸಾಧ್ಯ? ಇಷ್ಟು ಹೊತ್ತು ಇಲ್ಲದ ಗೆಳತಿ ಈಗ ಬಂದಿದ್ದನ್ನು ನೋಡಿ ಅವಳನ್ನು ಹತ್ತಿರ ಕರೆದ ಈಶಾ, ಚೇತನ್ ಅವರಿಗೆ ಮತ್ತೆ ನನ್ನ ಜೀವನದಲ್ಲಿ ಬರಬೇಡ, ಹಾಗೆ ಈ ಮದುವೆಯನ್ನು ಮುರಿದರೆ ನಾನು ಬದುಕುವುದಿಲ್ಲ, ನನ್ನನ್ನು ಮರೆತು ಅವರ ಜೀವನ ಅವರು ನೋಡಿಕೊಳ್ಳೋಕೆ ಹೇಳಿ ಕಳಿಸಿಬಿಡು ಎಂದು ಹೇಳಿ ಕಳಿಸಿದಳು. ಅವಳ ಮಾತನ್ನು ಕೇಳಿ ಬೇಸರದಿಂದಲೇ ಅವನ ಬಳಿಗೆ ಬಂದ ಸಂಜನಾ, ಸಾರಿ ಚೇತನ್ ಎಂದು ಅವನ ಬಳಿ ಕ್ಷಮೆ ಕೇಳಿದವಳಿಗೆ ಇಷ್ಟು ಬೇಗ ಮದುವೆ ಆಗಲು ತಾನೇ ಕಾರಣ ಎನ್ನುವ ಗಿಲ್ಟ್ ಇತ್ತು. ನಂತರ ಈಶಾ ಹೇಳಿದ ಮಾತನ್ನು ಚೇತನ್ಗೆ ಹೇಳಿ ಅವಳು ಸಹ ಅಲ್ಲಿಂದ ಹೊರಟು ಹೋಗಿದ್ದಳು. ಆದರೆ ಸಾಮ್ರಾಟ್ಗೆ ಈ ಮಾತನ್ನು ಒಪ್ಪಿಕೊಳ್ಳಲು ಸಿದ್ಧವಿರಲಿಲ್ಲ. ಎಷ್ಟೇ ಆದರೂ ಚೇತನ್ ಅವನ ಬಾಲ್ಯದ ಗೆಳೆಯ. ತನ್ನ ಗೆಳೆಯನ ಜೀವನ ಚೆನ್ನಾಗಿರಬೇಕು ಎನ್ನುವ ಆಸೆ ಸಾಮ್ರಾಟ್ಗೂ ಇತ್ತು. ಅದೇ ಕಾರಣದಿಂದ ಸಾಮ್ರಾಟ್ಗೆ ಈಶಾಳ ಮೇಲೆ ಕೋಪ ಇತ್ತು. ಈಶಾಳ ಜೊತೆಗೆ ಅವರ ಅಪ್ಪ ಅಮ್ಮನ ಬಳಿಯೂ ತನ್ನ ಗೆಳೆಯ ಯಾವುದರಲ್ಲಿ ಕಮ್ಮಿ ಇದ್ದ, ಅವನಿಗೆ ನಿಮ್ಮ ಮಗಳನ್ನು ಮದುವೆ ಆಗಲು ಯೋಗ್ಯತೆ ಇರಲಿಲ್ಲವಾ ಎಂದು ಪ್ರಶ್ನಿಸಬೇಕು ಎಂದು ಮುಂದೆ ಹೋಗುತ್ತಿದ್ದವನ ಕೈ ಹಿಡಿದುಕೊಂಡಿದ್ದ ಚೇತನ್, ಬೇಡ ಸಾಮ್ರಾಟ್, ಅವಳು ಅಷ್ಟೆಲ್ಲ ಹೇಳಿದ ಮೇಲೂ ನಾವು ಹೋಗಿ ಅವಳಿಗೆ ತೊಂದರೆ ಕೊಡೋದು ಸರಿಯಲ್ಲ. ನನಗಿಂತ ಅವಳಿಗೆ ಅವರ ಅಪ್ಪ ಅಮ್ಮ ನೋಡಿರೋ ಹುಡುಗನೇ ಬೆಟರ್ ಅನ್ನಿಸಿರಬಹುದು. ಅವನ ಜೊತೆಯೇ ಅವಳು ಖುಷಿಯಾಗಿ ಇರಲಿ. ಬಾ, ನಾವು ಇಲ್ಲಿಂದ ಹೋಗೋಣ. ನನಗೆ ಇಲ್ಲಿ ಇದ್ದಷ್ಟು ಸಮಯ ಉಸಿರುಗಟ್ಟಿಸುವ ಹಾಗೆ ಆಗುತ್ತಿದೆ ಎಂದವನ ಮಾತಿಗೆ ಚೇತನ್, ಏನು ಹೇಳ್ತಿದ್ದೀಯಾ ನೀನು? ಅಲ್ಲ ಕಣೋ ಅದು ಎಂದು ಏನನ್ನೋ ಹೇಳುತ್ತಿದ್ದವನ ಮಾತು ತನಗೆ ಕೇಳಿಸಲಿಲ್ಲ ಎನ್ನುವ ಹಾಗೆ ಕೊನೆಯ ಬಾರಿ ಎಂಬಂತೆ ಈಶಾಳ ಮುಖವನ್ನು ನೋಡಿ ಕಣ್ಣು ತುಂಬಿಕೊಂಡವನು ನಂತರ ತನ್ನ ಕಣ್ಣೀರನ್ನು ಒರೆಸಿಕೊಂಡು ಮತ್ತೆ ಹಿಂದೆ ತಿರುಗಿಯೂ ನೋಡದ ರೀತಿ ಅಲ್ಲಿಂದ ಹೊರಟು ಹೋಗಿದ್ದನು. ಪ್ರಶ್ನೆ ಮಾಡಬೇಕಾದವನೇ ಅಲ್ಲಿಂದ ಹೊರಟು ಹೋದ ಮೇಲೆ ಸಾಮ್ರಾಟ್ ತಾನೇ ಏನು ಮಾಡಲು ಸಾಧ್ಯ? ಅವನು ಸಹ ಈಶಾಳ ಮುಖವನ್ನು ಕೋಪದಲ್ಲಿಯೇ ದಿಟ್ಟಿಸಿ ಅಲ್ಲಿಂದ ಹೊರಗೆ ಬಂದವನ ಮನಸ್ಸಿನಲ್ಲಿ ಈಶಾಗೆ ಯಾವುದೇ ಕಾರಣಕ್ಕೂ ಕ್ಷಮೆ ಇರಲಿಲ್ಲ.